Hi, welcome back to my YouTube channel. ನಾವಿವಾಗ ಶಾಪಿಂಗ್ ಮಾಡಬೇಕು ಅಂತ ಹೇಳಿ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ನಮಗೆ ಬೇಕಾಗಿರ್ತಕ್ಕಂಥ ಕಾಸ್ಟ್ಯೂಮ್ಸು ಮತ್ತು ಕಾಸ್ಮೆಟಿಕ್ಸು ಬೆಸ್ಟಾಗಿ ಸಿಗುವಂಥದ್ದು, ಅದರಲ್ಲೂ ನಾವು ಆಯ್ಕೆ ಮಾಡ್ಕೊಳ್ಳೋವಂಥ ಪ್ಲೇಸ್ ಅಂತಂದರೆ ಮಲ್ಲೇಶ್ವರಮ್ಮು. ಸೊ ಶಿವಾಜಿನಗರ, ಚಿಕ್ಕಪೇಟೆ. ಆದರೆ ಬೆಸ್ಟ್ ಸೆಲೆಕ್ಷನ್ ಅನ್ನೋದು ಅಥವಾ ಯೂನಿಕ್ ಡಿಸೈನ್ ಅನ್ನೋದು ಸಿಗುವಂಥದ್ದು ಮಲ್ಲೇಶ್ವರಮಲ್ಲೇ. ಸೊ ಅದರಿಂದ ನಾವು ಮಲ್ಲೇಶ್ವರಂನಲ್ಲಿ ಇದ್ದೀವಿ. ನೋಡಿ, ಟಿಫನ್ಗೆ ಅಂದ್ಬಿಟ್ಟು ಎ ಟು ಬಿ ಹೋಟೆಲ್ಗೆ ಬಂದಿದ್ದೀವಿ. ಇದು ಮಲ್ಲೇಶ್ವರಂ ಸರ್ಕಲಲ್ಲಿ ಇರ್ತಕ್ಕಂಥ one of the best hotel ಅಂತಲೇ ಹೇಳ್ಬೋದು. ಇದು ಒನ್ ಫಿಫ್ಟಿ ರುಪೀಸ್ಗೆಲ್ಲ ಇಲ್ಲಿ ಮಿನಿ ಟಿಫನ್ ಅನ್ನೋದು ಸಿಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಡೇ ವಿಡಿಯೋವನ್ನು ತಗೊಳ್ಳೋದಾದರೆ, ನಾವು ನನ್ನ ಮಗಳು ಏನೊಂದು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಹೇಳಿ ಟ್ರೈನೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇರೋದ್ರಿಂದ ಸೊ ಎಲ್ಲರೂ ಕೂಡ ಇನ್ಸ್ಟಿಟ್ಯೂಟ್ ಅವರೆಲ್ಲರೂ ಸೇರಿ ಹೋಗ್ತಾರ ಅಂಥದ್ದು. ಇದರಲ್ಲಿ ನಾನು ಕೂಡ ಇರಬೇಕಾಗಿತ್ತು, ಬಟ್ ಕೆಲವೊಂದು ಕಾರಣಗಳಿಂದ ನಾನಿಲ್ಲಿ ಮಿಸ್ ಆಗಿದ್ದೀನಿ. ಸೊ ಇಲ್ಲಿ ಎಲ್ಲರೂ ಕೂಡ ಸೆಂಡ್ ಆಫನ್ನು ಕೊಟ್ಟು ಹೊರಡೋ ಅಂಥ ಸಮಯ ಆಗಿದೆ. ಎಕ್ಸಾಕ್ಟ್ ಟೂ ತರ್ಟಿಗೆ ಬಂದಿರೋ ಅಂಥದ್ದು. ಎಲ್ಲರೂ ತ್ರೀ ಓ ಕ್ಲಾಕ್ಗೆ Vande Mataram train ಅನ್ನೋದು ಇದೆ. ಯಲಹಂಕದಿಂದ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ಳೋರು ತ್ರೀ ಓ ಕ್ಲಾಕ್ಗೆ ಯಲಹಂಕದಿಂದ ಡೈರೆಕ್ಟಾಗಿ ಈ ಒಂದು ವಂದೇ ಮಾತರಂ ಟ್ರೈನನ್ನು ಬುಕ್ ಮಾಡಿಕೊಂಡು ಹೋಗಬಹುದು. ನೋಡಿ, ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ. ಸೊ ಈ ಒಂದು ಟ್ರೈನ್ ಏನಿದೆ, ಎಕ್ಸಾಕ್ಟ್ ತ್ರೀ ಓ ಕ್ಲಾಕ್ ಅಂತಂದರೆ ತ್ರೀ ಓ ಕ್ಲಾಕ್ಗೆ ಬರೋ ಅಂಥದ್ದು. ಎ ಸಿ ಕಂಪಾರ್ಟ್ಮೆಂಟ್ ಇರ್ತಕ್ಕಂಥ ಟ್ರೈನು, ಪ್ಲಸ್ ಒಳ್ಳೆ ಫೆಸಿಲಿಟಿ ಮತ್ತು ನೋ ವೆಂಟಿಲೇಷನ್ಸ್, ನೋ ವಿಂಡೋಸ್ ಏನೂ ಇಲ್ಲ. ಒಳಗಡೆ ಫುಲ್ ಎ ಸಿ ಆಗಿರೋ ಅಂಥದ್ದು, ಫುಲ್ ಸೆಕ್ಯೂರಿಟಿ ಆಗಿರೋ ಅಂಥ ಟ್ರೈನ್ ಅಂತಲೇ ಹೇಳ್ಬೋದು. ಸೊ ನಾವೇನಾದರೂ ಬಿಡೋಕ್ಕೆ ಅಂತ ಒಳಗಡೆ ಹೋದರೆ ಬೇಗನೆ ಹೊರಗಡೆ ಬಂದ್ಬಿಡಬೇಕು, ಇಲ್ಲ ಅಂತಂದರೆ ಸ್ಟ್ರಕ್ ಆಗ್ತೀವಿ. ನೋಡಿ, ಟ್ರೈನ್ ಹೊರಡೋ ಅಂಥ ಸಮಯ ಹೊರಟಿದ್ದಾಯಿತು. ಇಲ್ಲಿಂದ ಒಂದು ವಿಷಯ ಗಮನಿಸೋದಾದರೆ, ನಾವು ಟ್ರೈನನ್ನು ಹತ್ಬೇಕಾದ್ರೆ ಟಿಕೆಟ್ ತೊಗೊಂಡು ಹೊರಟೋಗ್ಬಿಡ್ತೀವಿ. ಆದರೆ ನಾವು ಒಬ್ರನ್ನ ಬಿಡೋಕೆ ಅಂತ ಬಂದಾಗ ಕಂಪಲ್ಸರಿಯಾಗಿ ಪ್ಲ್ಯಾಟ್ ಪ್ಲ್ಯಾಟ್ಫಾರ್ಮ್ ಟಿಕೆಟನ್ನು ತೊಗೊಬೇಕಾಗುತ್ತೆ. ಪ್ಲ್ಯಾಟ್ಫಾರ್ಮ್ ಟಿಕೆಟನ್ನು ತೊಗೊಂಡಿಲ್ಲ ಅಂತಂದರೆ of course three fifty rupees per head ಫೈನನ್ನು pay ಮಾಡಬೇಕು. ಬಟ್ ಯಲಹಂಕದಲ್ಲೂ ಕೂಡ ತೊಗೊಬೇಕು ಅನ್ನೋ ಅವೇರ್ನೆಸ್ ಖಂಡಿತವಾಗಿಯೂ ನನಗಿರಲಿಲ್ಲ. ಸೊ ಇಲ್ಲಿ ನಾನು ತೊಗೊಳ್ದೆ ಒಳಗಡೆ ಹೋದೆ, ಅದಕ್ಕೆ ಸೊ ಪೆನಾಲ್ಟಿಯನ್ನು ಪೇ ಮಾಡಿದ್ದೀನಿ. Three fifty three fifty per head ಆಗಿ ಪೇ ಮಾಡಿರೋ ಅಂಥದ್ದು. ನಾವು ಇಬ್ಬರು ಇರೋದ್ರಿಂದ ಸೊ ಸೆವೆನ್ ಹಂಡ್ರೆಡ್ ರುಪೀಸ್ ಫೈನನ್ನು ಕಟ್ಟಿಸ್ಕೊಂಡಿದ್ದಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಕಂಪಲ್ಸರಿಗೆ ಕಟ್ಟಲೇಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದಾಗ, ಆಫ್ಕೋರ್ಸ್ ಅವರು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಕಾನ್ಸ್ಟೇಬಲ್ಗಳು ಬಂದು ನಮ್ಮನ್ನ ಸುಮಾರು ಹೊತ್ತು ಕುಂಡಿಸ್ಕೊಂಡು ನಮ್ಮ ಹತ್ರ ದುಡ್ಡನ್ನ ತೊಗೊಳ್ಳೋವರೆಗೂ ಅಥವಾ ಫೈನನ್ನು ಕಟ್ಟಿಸ್ಕೊಳ್ಳೋವರೆಗೂ ಬಿಡೋದಿಲ್ಲ. ಈ ತಪ್ಪನ್ನು ಯಾರೂ ಮಾಡಬೇಡಿ. ಬಟ್ ಇದು ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ ಅಷ್ಟೇ ನಾನು ಈ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇರೋ ಅಂಥದ್ದು. ಯಾಕಂದರೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಎಲ್ಲರೂ ಕೂಡ ಓದಿರೋ ಅಂಥವ್ರು ಓದಿರೋ ಅಂಥವ್ರು ಅಥವಾ ಲಿಟ್ರಸಿ ಇರೋ ಅಂಥವ್ರು ಅಂತಲೂ ಹೇಳೋಕ್ಕಾಗಲ್ಲ. ಸೊ ಎಷ್ಟೋ ಜನ ಹಳ್ಳಿಗಳಿಂದ ಬಂದಿರೋ ಅಂಥವ್ರು, ಗೊತ್ತಿಲ್ಲದಿರೋರು ಕೂಡ ಬರ್ತಾರೆ. ಬಟ್ ಈ ತಪ್ಪನ್ನ ಮಾಡಬೇಡಿ, ಆಯಿತಾ? ಸೊ ಅಲ್ಲಿಂದ
Bye.
ಅಲ್ಲಿಂದ ನನ್ನ ಮಗಳು ವಿಡಿಯೋಸು ಕಂಟಿನ್ಯೂ ಆಗುತ್ತೆ. ನೋಡಿ, ಅವರು ಟ್ರೈನ್ ಒಳಗಡೆ ಹೋದಾಗ ನಮಗೇನೂ ಕಾಣಿಸೋದಿಲ್ಲ ಹೊರಗಡೆಯಿಂದ, ಬಟ್ ಅವಳು ವಿಡಿಯೋ ಮಾಡ್ಕೊಂಡಿರೋ ಅಂಥದ್ದು. ಸೊ ಈ ಒಂದು ಆನ್ the way ತೊಗೊಂಡಿರ್ತಕ್ಕಂಥ ನೇಚರ್ನ ಒಂದು ಕ್ಯಾಪ್ಚರ್ಸು ಮತ್ತು ಅಲ್ಲಿಂದ ಪ್ಲ್ಯಾಟ್ಫಾರ್ಮನ್ನು ಇಳಿದಾಗ ಸೊ ಹೇಗಿರುತ್ತೆ ಅಂತ ತೋರಿಸ್ಕೊಡೋದಕ್ಕೆ ಅಷ್ಟೇ ಈ ವಿಡಿಯೋವನ್ನು ಮಾಡಿರೋ ಅಂಥದ್ದು. ಸೊ ನೋಡಿ, ಅವರ ಒಂದು ಎಂಜಾಯ್ಮೆಂಟ್ನ, ಅವರ ಒಂದು ಅಲ್ಲಿ ಕಳೆದಿರ್ತಕ್ಕಂಥ ಕ್ಷಣಗಳನ್ನ ಈ ಒಂದು ವಿಡಿಯೋದ ಮೂಲಕ ಕ್ಯಾಪ್ಚರ್ ಮಾಡಿ ಹಾಕಿರೋ ಅಂಥದ್ದು ಅಷ್ಟೇ. ನೋಡೋಣ ಬನ್ನಿ.
Smile girl. Stay slim.